A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪರಕನಹಟ್ಟಿ ಗ್ರಾಮದಲ್ಲಿ ಶ್ರೀ ರೇಣುಕಾ ದೇವಿಯ ಜಾತ್ರಾ ಮಹೋತ್ಸವ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪರಕನಹಟ್ಟಿ ಗ್ರಾಮದ ಆದಿಶಕ್ತಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜಾತ್ರೆಯ ನಿಮಿತ್ತ ವಿಜಯಪುರ ಜಿಲ್ಲೆಯ ಆ, ಚಡಚಣ ಕಲಾವಿದರಿಂದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ನಾಟಕ ಪ್ರದರ್ಶನ, ದೇವಿಯ ಆರಾಧನೆ ಹಾಗೂ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಅನ್ನ ಸಂತರ್ಪಣೆ ಹಾಗೂ ಇನ್ನು ಹಲವಾರು ಕಾರ್ಯಕ್ರಮಗಳ ಮೂಲಕ ದೇವಿ ಜಾತ್ರೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಶಂಭ ಈ ಶುಭ ಸಂದರ್ಭದಲ್ಲಿ ಪರಕನಹಟ್ಟಿ ಗ್ರಾಮದ ಹಿರಿಯರು ಹಾಗೂ ಸುತ್ತಮುತ್ತಲಿನ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಭಕ್ತರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ರೇಣುಕಾದೇವಿ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿರ್ತಾರೆ. ಈ ಒಂದು ಪ್ರಯುಕ್ತವಾಗಿ.
ಮಗಳೇ ದೇವ ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ಕೊಂಕಣಗಾವ ಕಡಿಹಳ್ಳಿ ಕೋಟಿ ಬಾಳ ಬಸವಣ್ಣ ಗೊನದೆ ದೇವಿ ಬಾ ತಾಯಿ ಬಾ, ದೇವಿ ಬಾ ತಾಯಿ ಬಾ, ಬಂದು ಸಬದಾಗ ದಯ ತೋರು ಬಾ, ಬಂದು ಸಬದಾಗ ದಯ ತೋರು ಬಾ. ವಿಠಲ್ ರಾಮುಂಡೋಳಿ, ಶಂಕರ್ ಶಿಗೇರಿ, ಹನುಮಂತ್ ಪಾಟೀಲ್, ರವಿ ಪಾಟೀಲ್, ಲಿಂಗರಾಜ್ ಮುನ್ನೋಳಿ, ಮಲ್ಲಪ್ಪ ಜಂಕ್ಯಾರ್, ಶಿವಾನಂದ್ ಪಾಟೀಲ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.